Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದರೆ, ಯಾರೆಲ್ಲ ಸ್ವಂತ ಮನೆ ಮಾಡ್ಕೋಬೇಕು ಅನ್ನೋ ಒಂದು ಆಸೆ ಇರುತ್ತೋ, ಮೀನ್ಸ್ ಬಾಡಿಗೆ ಮನೆಯಲ್ಲಿರುವವರೆಲ್ಲ ಸ್ವಂತ ಮನೆ ಮಾಡ್ಕೋಬೇಕು ಅಂತ ಕನಸನ್ನ ಕಟ್ಕೊಂಡಿರ್ತೀರೋ ಅಂಥವರಿಗೆ ಕೇಂದ್ರ ಸರ್ಕಾರದಿಂದ ಉಚಿತ ಮನೆಯನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಮೀನ್ಸ್ ಹಾಗಿದ್ರೆ ಅದಕ್ಕೆ ನೀವು ಹೇಗೆ ಅರ್ಜಿ ಸಲ್ಲಿಸೋದು, ಎಲ್ಲಿ ಅರ್ಜಿ ಸಲ್ಲಿಸೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಹಾಗೆ ಈ ಯೋಜನೆ ಎಲ್ಲ ಯಾವುದು ಅಂತ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಿದ್ರೆ ಬನ್ನಿ, ನೀವು ಉಚಿತ ಮನೆ ಯೋಜನೆಯನ್ನ ಮೀನ್ಸ್ ಬಡವರಿಗೆ ಮನೆ ಭಾಗ್ಯ ಅನ್ನೋ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಬಂದ್ಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನೀವು ಸ್ವಂತ ಮನೆ ಮಾಡ್ಕೋಬೇಕು ಅಂತ ಕನಸನ್ನ ಕಟ್ಕೊಂಡಿದ್ರೆ ಇದಕ್ಕೆ ಅರ್ಜಿಯನ್ನ ಹೋಗಿ ಗ್ರಾಮ ಪಂಚಾಯಿತಿಯಲ್ಲಿ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಬಡತನ ರೇಖೆಗಿಂತ ಕೆಳಗೆ ಇರುವವರು, ಮಧ್ಯಮ ವರ್ಗದವರು, ಮೀನ್ಸ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಹಾಗೆ ಬಿಲೋ ಪಾವರ್ಟಿ ಲೈನು ಇವರು, ಹಾಗೆ ಬಾಡಿಗೆ ಮನೆಯಲ್ಲಿ ಅಥವಾ ಅನಧಿಕೃತ ಸ್ಥಳಗಳಲ್ಲಿ ವಾಸವಾಗಿದ್ದರೆ ಅಂತಹವರಿಗೆ ಒಂದು ಸ್ವಂತ ಮನೆ ಕಟ್ಟಿಸಿಕೊಳ್ಳುವ ಯೋಜನೆಯಿಂದ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. Means below poverty line, middle class people, ಹಾಗೆ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿರುವಂತಹ ಕೆಲವು ಕೆಲವೊಂದಷ್ಟು ಜನರಿಗೆ ಬಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಸ್ವಂತ ಮನೆಯನ್ನ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಹಾಗಿದ್ರೆ ಈ ಯೋಜನೆಯ ನೇಮ್ ಏನಪ್ಪಾ, ಮೀನ್ಸ್ ಹೆಸರು ಬಂದ್ಬಿಟ್ಟು pradhanmantriawasyojane ಅಂತ. ಈ ಯೋಜನೆಯಡಿಯಲ್ಲಿ ಈಗಾಗಲೇ ಸಹಸ್ರಾರು ಮನೆ ನಿರ್ಮಾಣ ಮಾಡಲಾಗಿದ್ದು, ಮುಂದಿನ ಐದು ವರ್ಷಗಳ ಒಳಗೆ ಮೂರು ಕೋಟಿಗೂ ಅಧಿಕ ಮನೆಯ ನಿರ್ಮಾಣ ಮಾಡುವ ಕನಸನ್ನ ಸರ್ಕಾರ ಹೊತ್ತಿದೆ. ಮೀನ್ಸ್ ಆಲ್ರೆಡಿ ಈ ಯೋಜನೆಯಲ್ಲಿ ಕೆಲವೊಂದಷ್ಟು ಜನರಿಗೆ ತುಂಬಾನೇ ಯೂಸ್ ಆಗಿದೆ, ಹಾಗೆ ಸ್ವಂತ ಮನೆ ಕೂಡ ಕೊಟ್ಟಿದ್ದಾರೆ ಅಂತ ಏನೇ ತಿಳಿಸ್ತಾ ಇದ್ದಾರೆ. ಹಾಗೆ ಮುಂದಿನ ಐದು ವರ್ಷಗಳಲ್ಲಿ ಒಂದು ಮೂರು ಕೋಟಿಗೂ ಅಧಿಕ ಮನೆಯನ್ನ ನಿರ್ಮಾಣ ಮಾಡಿ ನಮ್ಮ ಭಾರತದಲ್ಲಿ ಕೆಲವೊಂದಷ್ಟು ಜನಕ್ಕೆ ಸ್ವಂತ ಮನೆ ಕೊಡ್ಲೇಬೇಕು ಅಂತ ಮೋದಿ ಸರ್ಕಾರದಿಂದ ಆದೇಶ ಬಂದಿದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ pradhanmantriawasyojane ಬಂದ್ಬಿಟ್ಟು ನೀವು ಹಳ್ಳಿಯಲ್ಲಿ ವಾಸಿಸುವ ಹಳ್ಳಿಯಲ್ಲಾಗಿರ್ಬೋದು ಅಥವಾ ಗ್ರಾಮೀಣ ಭಾಗದಲ್ಲಿ ವಾಸಿಸುವವರೇ ಆಗಿರ್ಬೋದು ಅಥವಾ ಮಧ್ಯಮ ವರ್ಗದವರಾಗಿದ್ದು ನಗರ ಪ್ರದೇಶದಲ್ಲಿ ವಾಸಿಸುವವರ ಆಗಿರ್ಬೋದು, ಆದ್ರೆ ನಿಮ್ಗೂ ಕೂಡ ಸ್ವಂತ ಮನೆ ನಿರ್ಮಾಣ ಮಾಡಿಕೊಳ್ಳುವ ಕನಸು ಇದ್ದೇ ಇರುತ್ತೆ. ಎಲ್ರಿಗೂ ಕನಸಿರುತ್ತೆ ಒಂದು ಸ್ವಂತ ಮನೆ ಬೇಕು ಅಂತ. ಸೊ ಅದನ್ನ ಈಡೇರಿಸ್ಕೊಳ್ಳೋದು ಅಷ್ಟೊಂದು ಈಸಿ ಅಂತ ಏನಿಲ್ಲ. ತುಂಬಾನೇ ಮೀನ್ಸ್ ಸ್ವಂತ ಮನೆ ಬೇಕು ಅಂದ್ರೆ ನಮ್ಗೆ ಸೈಟ್ ಇರಬೇಕು, ಮನೆ ಕಟ್ಟಿಸ್ಬೇಕು, ಅದಕ್ಕೆ ಕಾಸು ಬೇಕು, ಮೀನ್ಸ್ ಅಮೌಂಟ್ ಇಷ್ಟು ಇಂತಿಷ್ಟು ಅಂತ ಆಗುತ್ತೆ. ಸೊ ಅದನ್ನ ನಮ್ಗೆ ಕೆಲವೊಂದಷ್ಟು ಜನಕ್ಕೆ ಕಷ್ಟನೇ ಆಗುತ್ತೆ. ಸೊ ಸ್ವಂತ ಮನೆ ಮಾಡ್ಕೋಬೇಕು ಅಂತ ಅಂದ್ರೆ. ಹಾಗಿದ್ರೆ ನಮ್ಗೆ ಈ ಯೋಜನೆಯಲ್ಲಿ ಮೀನ್ಸ್ pradhanmantriawasyojane ಅಡಿಯಲ್ಲಿ ಸ್ವಂತ ಮನೆ ಸಿಗ್ತಾ ಇದೆಯಲ್ಲ ಉಚಿತವಾಗಿ, ಸೊ ಅಂಥದಕ್ಕೆ ನಾವು ಅರ್ಜಿಯನ್ನ ಸಲ್ಲಿಸಿ ನಾವು ಕೂಡ ನಮ್ಮ ಕನಸನ್ನ ನನ್ಸು ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನ ಪ್ರ ಪ್ರಯೋಜನ ಯಾರ್ಯಾರು ಪಡ್ಕೋಬೋದಪ್ಪ ಅಂತ ಅಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಆರ್ಥಿಕವಾಗಿ ದುರ್ಬಲರಾಗಿರುವವರು, ಹಾಗೆ ಕಡಿಮೆ ಆದಾಯದ ಗುಂಪು, ಎರಡು ಹಂತಗಳಲ್ಲಿ ಮಧ್ಯಮ ಆದಾಯ ಗುಂಪು. ಮೀನ್ಸ್ ಇದಿಷ್ಟು ಜನರು ನೀವು ಈ ಒಂದು ಸೌಲಭ್ಯವನ್ನ ಪಡ್ಕೋಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಅರ್ಜಿ ಸಲ್ಲಿಸಲು ಮೀನ್ಸ್ ಇದಕ್ಕೆ ಅರ್ಜಿ ಸಲ್ಲಿಸಲು ಬೇಕಾಗಿರುವ ಡಾಕ್ಯುಮೆಂಟ್ಸ್ ಏನಪ್ಪಾ ಅಂತ ಅಂದ್ರೆ Aadhaar card, ration card, voter I D, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಹಾಗೆ ವಿಳಾಸದ ಪುರಾವೆ, ಬ್ಯಾಂಕ್ ಖಾತೆಯ ವಿವರ, ಇದಿಷ್ಟನ್ನು ನೀವು ರೆಡಿ ಮಾಡಿ ಇಟ್ಕೊಂಡು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಅರ್ಜಿಯನ್ನ ಎಲ್ಲಿ ಸಲ್ಲಿಸಬಹುದು ಅಂತಂದ್ರೆ ಬಯಲುಸೀಮೆ ಪ್ರದೇಶದಲ್ಲಿ ಮನೆ ನಿರ್ಮಾಣ ಮಾಡೋದಕ್ಕೆ ಒಂದು ಪಾಯಿಂಟ್ ಎರಡು ಲಕ್ಷ ಒಂದು ಪಾಯಿಂಟ್ ಇಪ್ಪತ್ತು ಮೀನ್ಸ್ ಎರಡು ಸೊನ್ನೆ ಲಕ್ಷ ರೂಪಾಯಿಗಳ ಸಹಾಯಧನ ಹಾಗೂ ಗುಡ್ಡಗಾಡು ಪ್ರದೇಶದಲ್ಲಿ ಮನೆ ನಿರ್ಮಾಣಕ್ಕೆ ಒಂದು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ರೂಪಾಯಿಗಳನ್ನ ಸಹಾಯಧನವಾಗಿ ನೀಡ್ತಾ ಇದ್ದಾರೆ. ಮೀನ್ಸ್ ಈ ಯೋಜನೆ ಅಡಿಯಲ್ಲಿ ಇಷ್ಟಿಷ್ಟು ಅಮೌಂಟ್ ಅಂತ ಕೊಡ್ತಾರೆ. ಹಾಗೆ ಇನ್ನು ಅರ್ಜಿ ಸಲ್ಲಿಸಲು ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಹಾಗೆ ಸುಲಭವಾಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಬೇಕು ಅಂದ್ರೆ ಗ್ರಾಮ ಪಂಚಾಯತ್ಗೆ ಹೋಗಿ ಅರ್ಜಿಯನ್ನ ಭರ್ತಿ ಮಾಡಿ ಆವಾಸ್ ಯೋಜನೆ ಅಡಿಯಲ್ಲಿ ಮನೆಯನ್ನ ಪಡಿಸ್ಕೊ ಪಡೆದುಕೊಳ್ಳಬಹುದು ಅಂತ ತಿಳಿಸ್ತಿದ್ದಾರೆ. ನೋಡೋದಲ್ಲ ಫ್ರೆಂಡ್ಸ್, ನೀವು ಕೂಡ ನೀವೇನಾದ್ರು ಸ್ವಂತ ಮನೆ ಮಾಡ್ಕೋಬೇಕು ಅಂತ ಗ್ರಾಮ ಪಂಚಾಯತಿಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಿ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. Thanks for watching.